ಸರ್, ಇಲ್ಲಿ ಏನಂದ್ರೆ ಮೈಸೂರಿನಲ್ಲಿ ನಿಮ್ಮ ಪಾತ್ರದ ರಿವೀಲ್ ಮಾಡ್ಸಕ್ಕೆ ಸಾಕಷ್ಟು ಪ್ರಯತ್ನ ಆಗಿತ್ತು, ಅಲ್ಲಿ ಗೊತ್ತಾಗಲಿಲ್ಲ ಏನಂದ್ರೆ ನಿಮ್ಮ ಪಾತ್ರ ಏನಿರ್ಬೋದು ಅಂತೇಳಿ. ಇಲ್ಲಿ ರಮೇಶ್ ರೆಡ್ಡಿ ಸರ್ ಹೇಳಿದ್ರು ಅಣ್ಣ ಅವ್ರ ಸಿನಿಮಾ ನೆನಪಾಗುತ್ತೆ ಅಂತೇಳಿ. ಅಣ್ಣ ಅವ್ರ ಸಿನಿಮಾ ಕನೆಕ್ಟ್ ಅಂದರೆ ಅವರ ಅಭಿಮಾನಿಗಳಾಗಿ ನಾವೆಲ್ಲ ಅವರ ಪಾತ್ರ ಮತ್ತು ಆ ಗತ್ತು ಅದನ್ನೆಲ್ಲ ನೋಡಿದಾಗ ಇಲ್ಲಿ ಏನು ಸಿಗ್ಬೋದು, ಒಂದು ಬಂಗಾರದ ಮನುಷ್ಯ ಅಂತ ಹೇಳಿದ್ರು. ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಏನು ಹೇಳ್ಬೋದು ಅಂತ.
ನಾನಾ ಉಪೇಂದ್ರ ಅವರೇನಾ?
ನೀವೇ ಸರ್, ನಿಮ್ಮ ಪಾತ್ರ
ಅಂದರೆ ಏನು ಹೇಳ್ಬೋದು ಅಂದರೆ
ಅಲ್ಲ, ನಿಮ್ಮ ಪಾತ್ರ ಹೇಗಿರುತ್ತೆ ಅಂತ. ಈಗ ಅಣ್ಣ ಅವ್ರನ್ನೇ ನೋಡ್ಬೋದಾ ನಾವು ಅಂತ.
ರಿಯಾಲಿಟೀಸ್ ಆಫ್ ಲೈಫ್ ಅಷ್ಟೇ. ಇಲ್ಲ, ರಿಯಾಲಿಟೀಸ್ ಆಫ್ ಲೈಫ್ ಅದನ್ನ ಎಂಟರ್ಟೈನಿಂಗ್ ವೇಲಿ ಹೇಳ್ತಾರೆ. Facts of life, realities of life ಅದನ್ನ ಹೇಳ್ತೀವಿ.
ಅಲ್ಲ, ಒಂದು ಬಂಗಾರದ ಮನುಷ್ಯ ಅಂದಾಗ ನಮ್ಗೆ ಎಲ್ಲೆಲ್ಲೋ ಹೋಗುತ್ತೆ ಮನಸ್ಸು.
ಅಲ್ಲಿ ರಿಯಾಲಿಟಿ ಇದೆ, ಫ್ಯಾಕ್ಟ್ಸ್ ಇದೆ, ನಿಜ ಇದೆ. ಇದಲ್ಲೂ ಅಷ್ಟೇ, ರಿಯಾಲಿಟಿ, ಫ್ಯಾಕ್ಟ್ಸು, ನಿಜ ಇದೆ.
ಹ್ಮ್.
ರಮೇಶ್ ರೆಡ್ಡಿ ಅವರೇ,
ಅವರು ಬಂಗಾರದ ಮನುಷ್ಯ ಅಂತ ಹೇಳಿದ್ದು ಬಂಗಾರದ ಮನುಷ್ಯ ಹತ್ರ ಇರುತ್ತೆ ಅಂತಲ್ಲ. ಬಂಗಾರದ ಮನುಷ್ಯ ಯಾವ ಲೆವೆಲ್ ಹಿಟ್ ಆಯ್ತು ಆ ಥರ ಆಗುತ್ತೆ, ಇದು ಬಂಗಾರ, ಇದು ಆ ಥರ ಅವ್ರು ಹೇಳಿದ್ದು. ನೀವು ಕ್ಯಾರೆಕ್ಟರ್ ಹೆಂಗಿರುತ್ತೆ ಬಂಗಾರದ ಮನುಷ್ಯ ಥರ,
ಅಲ್ಲ, ಅದು ಸಣ್ಣ ಬಂಗಾರ.
ಸಣ್ಣ ಬಂಗಾರ ಅದೇ ಹೇಳಿದ್ದು.
ಅದು ಜನ್ಮ ಜನ್ಮದ ಲವ್ ಅದು.
ರಮೇಶ್ ರೆಡ್ಡಿ ಅವರೇ,
ಮೇಡಮ್
ಈ ಫಿಲಮ್ದು ಬಜೆಟ್ ಏನು ಸರ್?
ಮೇಡಮ್, ನೀವು ಪಿಕ್ಚರ್ ನೋಡಿ ಆಮೇಲೆ ನೀವೇ ಡಿಸೈಡ್ ಮಾಡಿ ನನಗೆ ಹೇಳಿ ಮೇಡಮ್, ಪ್ಲೀಸ್.
ನಾವೇ ಡಿಸೈಡ್ ಮಾಡೋದು ಸರ್, ನೀವು ತಾನೇ ಬಂಡವಾಳ ಹಾಕ್ತಿರೋದು.
ಇಲ್ಲ ಇಲ್ಲ, ನಾವ್ಯಾರೂ ಇಲ್ಲ ಮೇಡಮ್. ನಿಮ್ಮ ಫಿಲಮ್ ಬಂದ ಮೇಲೆ ನೋಡಿ.
ಅಲ್ಲ, ಹೊಸಬ್ರಿಗೆ ಓಕೆ, ಮ್ಯೂಸಿಕ್ ಡೈರೆಕ್ಟರ್ ಆಗಿ ಅವರು he has carved a niche for himself, but ಒಂದು ಹೊಸ ಡೈರೆಕ್ಟರ್ಗೆ ಎಷ್ಟು ಇನ್ವೆಸ್ಟ್ ಮಾಡ್ಬೋದು ನೀವು ಅಂತ ಅದಕ್ಕೆ ಕೇಳಿದ್ದು.
ಹಾಂ, ಅಲ್ಲ ಮೇಡಮ್, ಕಂಟೆಂಟ್ ಮೇಲೆ ಹೋಗುತ್ತೆ, ಆ ಕತೆ ಮೇಲೆ ಹೋಗುತ್ತೆ. ನಾನು ಫಸ್ಟ್ ಹೇಳಿಲ್ವಾ, ಮೈಸೂರಲ್ಲಿ ಶೂಟಿಂಗ್ ನೋಡಿದಾಗ ಹಿಂಗಿತ್ತು, ಆಮೇಲೆ ಸರ್ ನೀವು ಏನು ಬೇಕೋ ಹೇಳಿ ಸರ್ ನಾನು ಕೊಡ್ತೀನಿ ಅಂತ ಆ ಕಂಟೆಂಟ್ ಹಂಗೆ ಎಳ್ಕೊಂಡು ಹೋಗ್ಬಿಡ್ತು. ಅದು ಆ ಕಂಟೆಂಟ್ ಹಂಗೆ ಹೋಯ್ತು. ನಾವು ಅದಕ್ಕೆ ಇವಾಗ ಏನಂತ ಹೇಳಿದ್ರೆ, ಪ್ಯಾನ್ ಇಂಡಿಯಾ ಅಂತ ಹೇಳಿದ್ರೆ ಪ್ಯಾನ್ ಇಂಡಿಯಾ ಎಲ್ಲ ಸ್ಟೋರಿ ಪ್ಯಾನ್ ಇಂಡಿಯಾ ಮಾಡೋಕ್ಕಾಗಲ್ಲ ಮೇಡಮ್. ಯೂನಿವರ್ಸಲ್ ಎಲ್ಲರೂ ನೋಡಬೇಕು. ನಿಮ್ಮ ಮನೇಲಿ ನಡೆಯೋದು, ನಮ್ಮ ಮನೇಲಿ ನಡೆಯೋದು, ರೋಡಲ್ಲಿ ನಡೆಯೋದು, ಎಲ್ಲಿ ನಡೆಯೋದು ಅಂತ ಎಲ್ಲ ಯೂನಿವರ್ಸಲ್ಲಿ ಇದ್ರೇ ಎಲ್ಲರೂ ನೋಡೋದು.
ಆಯಿತು ಸರ್.
ಓಕೆ ಓಕೆ,
arjun janya ಅವರೇ.
Thank you.
ಈಗ ಶಿವಣ್ಣ ತುರ್ತಾಗಿ ಹೊರಡಬೇಕಾಗಿದೆ, ಹಾಗಾಗಿ ಕೊನೆಯ ಒಂದು ಅಥವಾ ಎರಡು.
ಅರ್ಜುನ್ ಸರ್, ಇದು ಸಿನಿಮಾ ಇಷ್ಟೆಲ್ಲ ವಿಶೇಷತೆ ಇದೆ, ಸಿನಿಮಾ ಯಾವಾಗ ರಿಲೀಸ್ ಮಾಡಬೇಕು ಅಂತ ಅನ್ಕೊಂಡಿದ್ರ?
ಸರ್, ಇವತ್ತು ಸರ್, ಇವತ್ತು ಶೂಟಿಂಗ್ ಮುಗ್ದಿದೆ ಸರ್. CG ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ ನಮ್ಮ ರಿಲೀಸ್ ಡೇಟ್.
ನಾಯಕಿಯರಿಗೆ
ಒಬ್ಬರು ನಾಯಕರು ಕೌಸ್ತುಭ ಮಣಿ ಅಂತಿದ್ದಾರೆ ಸರ್. ನಮ್ಮ ಫಿಲ್ಮ್ ಸೈನ್ ಮಾಡಿದ ತಕ್ಷಣ ಮದುವೆ ಆಗೋಯ್ತು ಸರ್ ಅವ್ರಿಗೆ, ಕೆನಡಾಗೆ ಹೋಗ್ಬಿಟ್ರು. ಬಟ್ ನಮ್ಮ ಕೆಲಸ ಮುಗಿಸ್ಕೊಟ್ಟು ಹೋಗಿದ್ದಾರೆ ಸರ್. ರಾಜ್ ಸರ್ಗೆ ಪೇರ್ ಸರ್.
ಶಿವಣ್ಣಂಗೆ ಉಪೇಂದ್ರ ಸರ್ ಹೀರೋಯಿನ್ಸ್ ಇಲ್ವಾ?
ಹಾಂ,
ಉಪೇಂದ್ರ ಅಂದ್ರೆ ಶಿವಣ್ಣ ಅವ್ರಿಗೆ ಹೀರೋಯಿನ್ಸ್ ಅಂದ್ರೆ ನಾಯಕಿಯರು ಯಾರನ್ನ ಇರ್ತಾರೆ?
ಸಿನಿಮಾ ನೋಡಿ ಸರ್, ಸಿನಿಮಾ ನೋಡಿ.
ಎಲ್ಲದಕ್ಕೂ ಅದೇ ಉತ್ತರ ಆಯ್ತು ಅರ್ಜುನ್ ಸರ್. ಅಂದ್ರೆ ಈ ಸಿನಿಮಾ ಕತೆ ಇನ್ಸ್ಪಿರೇಷನ್ ಅಲ್ಲಲ್ಲ, ಈ ಸಿನಿಮಾದ ಕತೆ ಇನ್ಸ್ಪಿರೇಷನ್ ಅಥವಾ ನಮ್ಮ ರಮೇಶ್ ರೆಡ್ಡಿ ಸರ್ ಹೇಳ್ದಂಗೆ ರಾಜ್ಕುಮಾರ್ ಸರ್ ಸಿನಿಮಾಗಳು ಅಂದ ತಕ್ಷಣ ಅಲ್ಲೊಂದು ಸಾಕಷ್ಟು ಇದು ವಿಶೇಷತೆಗಳಿರುತ್ತೆ.
ಸೊ ಸಾರಿ, ಏನಂದ್ರೆ ಈ ಕಥೆನೇ ಹಂಗಿದೆ, ಒಂದು ಹೇಳೋದು
ಆ ಥರ ಯಾವ್ದನ್ನ ಸಿನಿಮಾ ತಗೊಂಡು ಇನ್ಸ್ಪೈರ್ ಆಗಿ ಇಟ್ಕೊಂಡು ಏನೋ ಮಾಡಿರೋದಾ ಹೇಗೆ?
ಸರ್. ಇದು ನಿಜ ಹೇಳ್ಬೇಕಂದ್ರೆ ಇದಕ್ಕೆ ಇನ್ಸ್ಪಿರೇಷನ್ ನಮ್ಮ ಅಣ್ಣ ಸರ್. ನಾನು ಕೋವಿಡಲ್ಲಿ I lost my brother.
Okay.
ಅವನೇ ಆಶೀರ್ವಾದ ಮಾಡಿ ಈ ಕತೆ ನನ್ನ ತಲೆಗೆ ತುಂಬಿಸ್ಬಿಟ್ಟು ಹೋಗಿದ್ದಾನೆ. ಅವನೇ ಇನ್ಸ್ಪಿರೇಷನ್. ಸಿನಿಮಾ ನೋಡಿ, ಆಮೇಲೆ ಗೊತ್ತಾಗುತ್ತೆ. Thank you ಅಣ್ಣ, ಜಲ್ದಿ ಹೋಗ್ಬೇಕು.
Okay,
So sorry,
Sir, Arjun sir, one last curious question.
last question please.
Sir, every hero ಇಲ್ಲಿರೋರು, they can have like 2, 2, 3, 3 parts. <laughs> 45, pan India. So I'm just curious whether this will be, wrapped up in one part or will be there another part, like, climax ಅಲ್ಲಿ ಏನಾದ್ರು. <laughs> So you'll going to reveal it, something like that. So that's curious. I know you maybe or may not.
maybe it will be there sir.
<laughs> Thank you, sir.
Okay, ಇದಕ್ಕೆ ಉತ್ತರ ಕೊಡೋದಕ್ಕೆ ಮುನ್ನ ಇದು ಕೊನೆಯ ಪ್ರಶ್ನೆಯಾಗಿತ್ತು. 45 ನಿಮಗೋಸ್ಕರ ಮತ್ತಷ್ಟು ಖಂಡಿತವಾಗಿಯೂ ಸುದ್ದಿಗೋಷ್ಠಿಯನ್ನ ಅರೇಂಜ್ ಮಾಡ್ತೀವಿ, ಅದಕ್ಕೊಂದು ಉತ್ತರ ಕೊಡಿ sir.
ಟೀಸರಲ್ಲಿ ಒಂದು ಒಳ್ಳೆ ಡೈಲಾಗ್ ಇಟ್ಟಿದ್ದೀವಿ ಸರ್, ಆದಷ್ಟು ಬೇಗ ಬರುತ್ತೆ ಸರ್. ಮೇಡಮ್, ಮಿಮಿಕ್ರಿ ಮಾಡಿದ್ರೆ ಡೈಲಾಗ್ ಹೇಳ್ಬೇಕಾಗುತ್ತೆ, ನೀವಿಬ್ಬರು ಎಲ್ಲ ಆ ಕಡೆಯಿಂದ ಈ ಕಡೆ ಬರ್ತಾ ಇದ್ದಾರೆ. So sweet of you, but thank you so much. Will catch up some time. Thank you.
Thank you so much. ಒಂದೇ ನಿಮಿಷ, group photo for the press people. ಒಂದೇ ನಿಮಿಷ, ಗ್ರೂಪ್ ಫೋಟೋ ಆಗಲಿ, ಗ್ರೂಪ್ ಫೋಟೋ ಆಗಲಿ.
45 ಸಿನಿಮಾದ ಸುದ್ದಿಗೋಷ್ಠಿಗೆ ಬಂದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಚಿತ್ರತಂಡದ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ವಿ. ಅದೇ ರೀತಿಯಾಗಿ ಇವೆಂಟ್ ಅನ್ನ ಇಷ್ಟು ಚೆನ್ನಾಗಿ ನಡೆಸ್ಕೊಟ್ಟಂತಹ ನಮ್ಮ ಈಗಲ್ ಮೀಡಿಯಾ ಕ್ರಿಯೇಷನ್ ಅವರಿಗೆ thank you so much. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ PRO Sudhindra Venkatesh ಅವ್ರಿಗೂ ಕೂಡ 45 ಚಿತ್ರತಂಡದ ಪರವಾಗಿ ಧನ್ಯವಾದಗಳು.